ನಮಸ್ಕಾರ ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ನಾವು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಎಂಬ ಪಾಠದಿಂದ ಬಹು ನಿರೀಕ್ಷಿತವಾಗಿ ಬರತಕ್ಕಂಥ ಒಂದು ವಿವರಣಾತ್ಮಕ ಪ್ರಶ್ನೆಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹತ್ತೊಂಬತ್ತನೇ ಶತಮಾನವನ್ನು ಪುನರುಜ್ಜೀವನದ ಕಾಲ ಎಂದು ಕರೆಯಲಾಗುತ್ತದೆ ಏಕೆ? ವಿವರಿಸಿ. ಸೊ ಈ ಹತ್ತೊಂಬತ್ತನೇ ಶತಮಾನವನ್ನ ಏಕೆ ನಾವು ಪುನರುಜ್ಜೀವನದ ಕಾಲ ಅಂತ ಕರಿತೀವಿ ಅಂದ್ರೆ, ಸೊ ಈ ಒಂದು ಅವಧಿಯಲ್ಲಿ ಭಾರತೀಯರಿಗೆ ಪಾಶ್ಚಿಮಾತ್ಯ ನಾಗರಿಕತೆಯ ಸಂಪರ್ಕ ಹೆಚ್ಚಾಗಿ ದೊರೆಯುತ್ತೆ. ಸೊ ಇದೇ ಅವಧಿಯಲ್ಲಿ ಇಂಗ್ಲಿಷ್ ವಿದ್ಯಾಭ್ಯಾಸದ ಸೌಲಭ್ಯಗಳು ಸಹ ಹೆಚ್ಚಾಗ್ತಾ ಹೋಗ್ತವೆ. ಪ್ರಜಾಪ್ರಭುತ್ವ ಅನ್ನೋ ಒಂದು ಪರಿಕಲ್ಪನೆ, ರಾಷ್ಟ್ರೀಯತೆ ಅನ್ನೋ ಒಂದು ಪರಿಕಲ್ಪನೆಗಳ ಬಾ ಪರಿಚಯ ಭಾರತೀಯರಿಗೆ ಇದೇ ಅವಧಿಯಲ್ಲಿ ಆಗುತ್ತದೆ. ಸೊ ಅದೇ ರೀತಿ ಭಾರತೀಯರಲ್ಲಿ ಒಂದು ವೈಚಾರಿಕತೆಯ ಮನೋಭಾವನೆ ಅನ್ನೋದು ಬೆಳೆಯುತ್ತಾ ಹೋಗುತ್ತೆ. ಸೊ ಈ ಒಂದು ಪುನರುಜ್ಜೀವನದ ಕಾಲದಲ್ಲಿ ಅದೇ ರೀತಿ ಅವರು ವೈಜ್ಞಾನಿಕವಾಗಿ ಚಿಂತನೆಯನ್ನ ಮಾಡೋರಾಗ್ತಾರೆ. ಸೊ ಸಮಾಜದಲ್ಲಿ ವಿಶ್ಲೇಷಣಾತ್ಮಕ ಒಂದು ಗುಣಗಳನ್ನ ಬೆಳೆಸ್ಕೊಳ್ತಾರೆ. ಅದೇ ರೀತಿ ಸುಧಾರಣೆಗಳಲ್ಲಿ ಸಮಾಜದಲ್ಲಿ ಏನೆಲ್ಲ ಸುಧಾರಣೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಆಸಕ್ತಿಯನ್ನು ತೋರ್ತಾರೆ. ಸೊ ಇದೇ ವೇಳೆಯಲ್ಲಿ ಏನಾಗುತ್ತೆ ಅಂದ್ರೆ, ಭಾರತೀಯರಿಗೆ ಬ್ರಿಟಿಷ್ ಆಡಳಿತಗಾರರಿಂದ ಸುಧಾರಣಾ ಚಳುವಳಿಗಳಿಗೆ ಬೆಂಬಲವೂ ಸಹ ಬೆಂಬಲವೂ ಸಹ ಸಿಗುತ್ತೆ. ಸತಿ ಸಹಗಮನ ಪದ್ಧತಿ ಆಗಿರ್ಬೋದು, ವಿಧವಾ ವಿವಾಹ ಆಗಿರ್ಬೋದು, ಹ್ಮ್ ಇವೆಲ್ಲ ನಿಷೇಧ ಮಾಡೋದಕ್ಕೆ, ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡೋದಕ್ಕೆ, ಇಂಥವುಗಳಿಗೆಲ್ಲ ಕೆಲವೊಂದು ಚಳುವಳಿಗಳಿಗೆ ಅವರಿಂದ ಬ್ರಿಟಿಷ್ ಆಡಳಿತಗಾರರಿಂದ ಅವರಿಗೆ ಬೆಂಬಲ ಸಿಗುತ್ತೆ. ಸೊ ಉದಾಹರಣೆಗೆ ರಾಮ್ ಮೋಹನ್ ರಾಜಾರಾಮ್ ಮೋಹನ್ ರಾಯ್ ಅವರು, ದಯಾನಂದ ಸರಸ್ವತಿ ಅವರು, ಜ್ಯೋತಿಬಾ ಫುಲೆ ಅವರು ಮೊದಲಾದವರು ಅನೇಕ ಚಳುವಳಿಗಳನ್ನ ಆರಂಭ ಮಾಡ್ತಾರೆ. ಅದಕ್ಕಾಗಿ ಹತ್ತೊಂಬತ್ತನೇ ಶತಮಾನವನ್ನ ಪುನರುಜ್ಜೀವನದ ಕಾಲ ಅಂತ ಕರೆಯಲಾಗುತ್ತದೆ. ಭಾರತೀಯ ಸಾಮಾಜಿಕ ಸುಧಾರಣೆಯಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರ ಪಾತ್ರ ಏನಾಗಿತ್ತು? ಸೊ ಈ ಒಂದು ಸಮಾಜ ಸಾಮಾಜಿಕ ಸುಧಾರಣೆಯಲ್ಲಿ ಇವರ ಪಾತ್ರ ಏನೆಲ್ಲ ಸಾಧನೆಗಳನ್ನ ಮಾಡಿದ್ರು ಇವರು? ಸೊ ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜವನ್ನ ಸ್ಥಾಪನೆ ಮಾಡಿದರು. ಸೊ ಇವರನ್ನ ನಾವು ಭಾರತದ ನವೋದಯದ ಜನಕ ಅಂತ ಕರಿತೀವಿ. ಸೊ ಈ ಈ ಒಂದು ಈ ಅವಧಿಯಲ್ಲಿಯೇ ಪುನರ್ಜೀವನ ಅನ್ನೋದು ಹುಟ್ಟಿ ಹಾಕಿಕೊಂಡಿದ್ದು ನಮ್ಮ ದೇಶದಲ್ಲಿ. ಸೊ ಅದೇ ರೀತಿ ಇವರು Sanskrit, Arabic, English, French, Greek, Latin ಮುಂತಾದ ಭಾಷೆಗಳಲ್ಲಿ ಪಾಂಡಿತ್ಯವನ್ನ ಹೊಂದಿದ್ದರು. ಸೊ ಒಳ್ಳೆ ಅನುಭವಿಗಳು ಆಗಿದ್ರು, ಶಿಕ್ಷಣ ಬಗ್ಗೆ ಒಲವನ್ನು ಸಹ ಹೊಂದಿದ್ರು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ ಧರ್ಮಗಳ ಧರ್ಮಗಳನ್ನ ಅಧ್ಯಯನ ಮಾಡಿದವರಾಗಿದ್ದು, ಆ ಧರ್ಮಗಳ ಬಗ್ಗೆ ಆಳವಾದ ಜ್ಞಾನವನ್ನು ಸಹ ಇವರು ಹೊಂದಿದ್ರು. ಸೊ ಇವರು ರಾಜಾರಾಮ್ ಮೋಹನ್ ರಾಯ್ ರವರು ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಭಾರತೀಯರಲ್ಲಿ ಇದ್ದ ಒಂದು ಮೂರ್ತಿ ಪೂಜೆಯನ್ನ ಪ್ರಶ್ನೆ ಮಾಡ್ತಾರೆ. ಸೊ ಭಾರತೀಯರೆಲ್ಲರೂ ಆಧುನಿಕ ವಿಜ್ಞಾನ ಮತ್ತು ಇಂಗ್ಲಿಷ್ ಶಿಕ್ಷಣವನ್ನ ಕಲಿಯಬೇಕು, ಇದರ ಅವಶ್ಯಕತೆ ಇದೆ ಅಂತ ಏನ್ ಮಾಡ್ತಾರೆ, ನಮ್ಮ ಭಾರತೀಯರಲ್ಲಿ ತಿಳುವಳಿಕೆಯನ್ನ ಹೇಳಿಕೊಡ್ತಾರೆ.
ಸೊ ನಮ್ಮ ಭಾರತೀಯರಲ್ಲಿ, ಭಾರತ ದೇಶದಲ್ಲಿ ನಡೀತಾ ಇದ್ದ ಒಂದು ಸ್ತ್ರೀ ಶೋಷಣೆಯನ್ನ ವಿರೋಧ ಮಾಡ್ತಾರೆ. ಸೊ ಆ ಒಂದು ಬ್ರಿಟಿಷ್ ಅವಧಿಯಲ್ಲಿ ಏನೆಲ್ಲ ಸ್ತ್ರೀ ಶೋಷಣೆ ಇತ್ತು, ಅವುಗಳ ಪದ್ಧತಿಗಳನ್ನ ಇವರು ವಿರೋಧಿಸ್ತಾರೆ. ಸೊ ಅದೇ ರೀತಿ ಸತಿ ಪದ್ಧತಿ, ಬಾಲ್ಯ ವಿವಾಹಗಳ ವಿರುದ್ಧವನ್ನ ಹೋರಾಟವನ್ನು ಸಹ ರಾಜಾರಾಮ್ ಮೋಹನ್ ರಾಯರವರು ಮಾಡ್ತಾರೆ. ಸೊ ಸತಿ ಸಹಗಮನ ಪದ್ಧತಿ ವಿರುದ್ಧ ಕಾಯ್ದೆಯನ್ನ ಬೆಂಬಲಿಸ್ತಾರೆ. ಸತಿ ಸಹಗಮನ ಪದ್ಧತಿಯನ್ನ ವಿಲಿಯಂ ಬೆಂಟಿಕ್ಕನು ಏನು ನಿಷೇಧಗೊಳಿಸಿದಾಗ ಅದಕ್ಕೆ ರಾಜಾರಾಮ್ ಮೋಹನ್ ರಾಯ್ ಅವರು ಬೆಂಬಲವನ್ನು ಸಹ ನೀಡ್ತಾರೆ. ಸೊ ಇದರಲ್ಲಿ ದೇಶೀಯ ಪತ್ರಿಕೆಯಾದಂತಹ ಸಂವಾದ ಕೌಮುದಿ ಎಂಬ ಒಂದು ಪತ್ರಿಕೆಯನ್ನು ಸಹ ರಾಜಾರಾಮ್ ಮೋಹನ್ ರಾಯ್ ಅವರು ಆರಂಭಿಸ್ತಾರೆ. ಇವೆಲ್ಲವೂ ಸಹ ಸಮಾಜವನ್ನು ಸುಧಾರಣೆ ಮಾಡುವಲ್ಲಿ ರಾಜಾರಾಮ್ ಮೋಹನ್ ರಾಯರು ನೀಡಿದಂತಹ ಮಹತ್ತರವಾದ ಕೊಡುಗೆಗಳಾಗಿದ್ದಾವೆ. ಸತ್ಯಶೋಧಕ ಸಮಾಜದ ಸುಧಾರಣೆಗಳನ್ನ ವಿವರಿಸಿ. ಈ ಸತ್ಯಶೋಧಕ ಸಮಾಜವನ್ನು ಜ್ಯೋತಿ ಬಾಪುಲೆ ಅವರು ಸಾವಿರದ ಎಂಟುನೂರ ಎಪ್ಪತ್ತ್ ಮೂರರಲ್ಲಿ ಪುಣೆಯಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಈ ಒಂದು ಈ ಇದು ಏನು ಮಾಡುತ್ತೆ ಅಂದ್ರೆ ಸಮಾಜದಲ್ಲಿ ಪಾನ ನಿಷೇಧಕ್ಕೆ ಒತ್ತಾಯ ಮಾಡುತ್ತೆ. ಪಾನವನ್ನ ನಿಷೇಧ ಮಾಡಬೇಕು, ಮದ್ಯ ಸೇವನೆಯನ್ನ ನಿಷೇಧ ಮಾಡಬೇಕು ಅಂತ ಒತ್ತಾಯವನ್ನ ಹೇರುತ್ತೆ. ಸೊ ಇವರು ಏನು ಹೇಳ್ತಾರೆ ಅಂದ್ರೆ ಸ್ತ್ರೀ ಪುರುಷರ ಅಸಮಾನತೆಯನ್ನ ಎತ್ತಿ ಹಿಡಿತಾರೆ. ಸ್ತ್ರೀ ಪುರುಷರ ಅಸಮಾನತೆ ಹೋಗಲಾಡಿಸಕ್ಕೆ ಪ್ರಯತ್ನ ಮಾಡ್ತಾರೆ. ಮಾನವ ಹಕ್ಕುಗಳ ನಿರಾಕರಣೆ ಮಾಡುವುದು, ಶೋಷಣೆಗಳನ್ನ ಮಾಡುವುದು, ಸಮಾಜದಲ್ಲಿ ಮಾಡುವುದನ್ನ ಏನ್ ಮಾಡುತ್ತೆ, ವಿರೋಧನೆ ವಿರೋಧ ಮಾಡುತ್ತೆ. ಸೊ ಅದೇ ರೀತಿ ಸಮಾಜದಲ್ಲಿ ಆಚರಣೆಯಲ್ಲಿ ಇರ್ತಕ್ಕಂಥ ಒಂದು ಅಸ್ಪೃಶ್ಯತಾ ವ್ಯವಸ್ಥೆಯನ್ನ ಏನ್ ಮಾಡುತ್ತೆ, ಅಸ್ಪೃಶ್ಯತೆಯ ವಿರುದ್ಧ ಹೋರಾಟವನ್ನ ಮಾಡುತ್ತೆ, ಅಸ್ಪೃಶ್ಯತೆಯನ್ನ ವಿರೋಧಿಸುತ್ತೆ. ಸಾಮಾಜಿಕ ನ್ಯಾಯಕ್ಕಾಗಿ ಚಳುವಳಿಗಳನ್ನ ಆರಂಭ ಮಾಡುತ್ತೆ. ಸೊ ವಿದ್ಯಾರ್ಥಿನಿಯರ ಶಿಕ್ಷಣಕ್ಕಾಗಿ ಅನೇಕ ಶಾಲೆಗಳನ್ನ ತೆರೆಯುತ್ತಾರೆ. ಸೊ ಬಾಲಕಿಯರು ಏನೆಲ್ಲ ಇರ್ತಾರೆ ಅವ್ರಿಗಾಗಿ ಶಾಲೆಗಳನ್ನ ತೆರೆಯುತ್ತಾರೆ. ಸೊ ಏನು ಗುಲಾಮಗಿರಿಯನ್ನ, ಗುಲಾಮರಾಗಿ ನೋಡುವ ರೀತಿಯನ್ನ ಇವರು ಖಂಡಿಸುತ್ತಾರೆ. ಅದೇ ರೀತಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ವ್ಯವಸ್ಥೆಯನ್ನ ಪ್ರತಿಪಾದಿಸುತ್ತೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣದಿಂದ ಸಾಕ್ಷರತೆ ಅನ್ನೋದು ಬೆಳೆಯುತ್ತೆ, ಎಲ್ಲರೂ ಶಿಕ್ಷಣವಂತರಾಗ್ತಾರೆ, ಎಲ್ಲರೂ ಶಿಕ್ಷಣವನ್ನ ಪಡೀತಾರೆ ಎಂಬ ಪ್ರತಿಪಾದನೆಯನ್ನ ಪ್ರತಿಪಾದಿಸುತ್ತೆ. ಸೊ ರೈತರ ಪರವಾಗಿ, ರೈತರ ಕಷ್ಟ ಸುಖಗಳನ್ನ ನೋಡಿಕೊಳ್ಳಲು ರೈತರ ಪರವಾದ ಹೋರಾಟಗಳನ್ನ ನಡೆಸಿ ಕೊಡುತ್ತೆ ಈ ಒಂದು ಸತ್ಯ ಶೋಧಕ ಸಮಾಜ ಅನ್ನೋದು. ದಯಾ ವೈದಿಕ ಸಂಸ್ಕೃತಿಯನ್ನು ಪುನರುಜ್ಜೀವನಗೊಳಿಸುವಲ್ಲಿ ದಯಾನಂದ ಸರಸ್ವತಿಯವರು ಪ್ರಮುಖ ಪಾತ್ರ ವಹಿಸಿದರು. ಅಥವಾ ದಯಾನಂದ ಸರಸ್ವತಿಯವರ ಸುಧಾರಣೆಗಳನ್ನ ವಿವರಿಸಿ. ಸೊ ಏನೆಲ್ಲ ಸುಧಾರಣೆಗಳು ಈ ದಯಾನಂದ ಸರಸ್ವತಿಯವರು ಮಾಡಿದ್ರು? ಸೊ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ವೇದಗಳಿಗೆ ಹಿಂತಿರುಗಿ ಎಂಬ ಒಂದು ಘೋಷಣೆಯನ್ನ ಭಾರತೀಯರಿಗೆ ನೀಡ್ತಾರೆ. ವೇದಗಳೇ ಸತ್ಯ, ವೇದಗಳು ಜ್ಞಾನದ ಮೂಲ ಅಂತ ಒಂದು ಘೋಷಣೆಯನ್ನ ಭಾರತೀಯರಿಗೆ ನೀಡ್ತಾರೆ. ಇವರು ನಮ್ಮ ಭಾರತದಲ್ಲಿದ್ದಂತಹ ವಿಗ್ರಹಾರಾಧನೆ, ಜಾತಿ ಪದ್ಧತಿಯನ್ನ ತೀವ್ರವಾಗಿ ಖಂಡನೆ ಮಾಡ್ತಾರೆ. ಅದೇ ರೀತಿ ಸೊ ನಮ್ಮ ಭಾರತದಲ್ಲಿ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹವನ್ನ ನೀಡ್ತಾರೆ. ಸೊ ಸ್ತ್ರೀ ಶೋಷಣೆ ಆಗ್ತಾ ಇರುತ್ತೆ ಇದರ ಮುಖಾಂತರ. ಸೊ ಅದಕ್ಕಾಗಿ ಏನ್ ಮಾಡ್ತಾರೆ ಅಂದ್ರೆ ವಿಧವಾ ವಿವಾಹವನ್ನ ಇವರು ಪ್ರೋತ್ಸಾಹ ಮಾಡ್ತಾರೆ. ಅದೇ ರೀತಿ ನಮ್ಮ ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡಿ, ಸ್ವದೇಶಿ ವಸ್ತುಗಳನ್ನೇ ಬಳಕೆ ಮಾಡಿ, ಇದರಿಂದ ರಾಷ್ಟ್ರೀಯ ವರಮಾನ ಜಾಸ್ತಿ ಆಗುತ್ತೆ ಅಂತ ಒಂದು ನಮ್ಮ ಭಾರತೀಯರಿಗೆ ಒಂದು ಕರೆಯನ್ನ ನೀಡ್ತಾರೆ. ಸತ್ಯಾರ್ಥ ಪ್ರಕಾಶ ಅನ್ನೋ ಒಂದು ಕೃತಿಯನ್ನ ಸಹ ದಯಾನಂದ ಸರಸ್ವತಿ ಅವರು ರಚನೆ ಮಾಡ್ತಾರೆ. ದಯಾನಂದ ಸರಸ್ವತಿ ಅವರು ಶುದ್ಧಿ ಚಳುವಳಿಯನ್ನ ಸಹ ಆರಂಭ ಮಾಡ್ತಾರೆ. ಏಕೆಂದ್ರೆ ಮತಾಂತರಗೊಂಡವರನ್ನ ಮತ್ತೆ ಹಿಂದೂ ಧರ್ಮಕ್ಕೆ ಪುನರ್ ಕರೆದುಕೊಂಡು ಬರುವುದಕ್ಕೆ, ಪುನಃ ಕರೆದುಕೊಂಡು ಬರುವುದಕ್ಕೆ ಈ ಒಂದು ಶುದ್ಧಿ ಚಳುವಳಿಯನ್ನ ಆರಂಭ ಮಾಡ್ತಾರೆ. ಸೊ ಭಾರತೀಯರಿಗೆ ಭಾರತ ಎಂಬ ಒಂದು ಆತ್ಮವಿಶ್ವಾಸದ ಘೋಷಣೆಯನ್ನ ಇವರು ದಯಾನಂದ ಸರಸ್ವತಿ ಅವರು ಭಾರತೀಯರು ಎಲ್ಲರಿಗೂ ನೀಡ್ತಾರೆ. ಇವು ದಯಾನಂದ ಸರಸ್ವತಿಯವರು ಮಾಡಿರ್ತಕ್ಕಂಥ ಒಂದು ಸುಧಾರಣೆಗಳಾಗಿವೆ.
ಪ್ರಾರ್ಥನಾ ಸಮಾಜದ ಸುಧಾರಣೆಗಳನ್ನು ವಿವರಿಸಿ. ಪ್ರಾರ್ಥನಾ ಸಮಾಜವನ್ನು ಡಾಕ್ಟರ್ ಆತ್ಮಾರಾಮ ಪಾಂಡುರಂಗ ಅವರು ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಮುಂಬೈನಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಮಾನವ ಸೇವೆಯೇ ಪರಮಾತ್ಮನ ಸೇವೆ ಎಂಬುದು ಇದರ ಒಂದು ನೆಲೆಗಟ್ಟಾಗಿರುತ್ತೆ, ಇದರ ಒಂದು ಉದ್ದೇಶವಾಗಿರುತ್ತೆ. ಈ ಒಂದು ಪ್ರಾರ್ಥನಾ ಸಮಾಜವು ಶಿಕ್ಷಣ ಪ್ರಸಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತೆ. ಸೊ ಅದೇ ರೀತಿ ಡೆಕ್ಕನ್ ಶಿಕ್ಷಣ ಸಂಸ್ಥೆಯ ಮೂಲಕ ಒಂದು ಶಿಕ್ಷಣದ ಪ್ರಗತಿಗೆ ತುಂಬ ಪ್ರಯತ್ನಗಳನ್ನು ಮಾಡುತ್ತೆ. ಸಮಾಜದಲ್ಲಿ ವಿಧವಾ ವಿವಾಹ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಸಹ ನೀಡುತ್ತೆ. ಅದೇ ರೀತಿ ಅಂತರ್ಜಾತಿ ವಿವಾಹವನ್ನು ಸಹ ಸಮಾಜದಲ್ಲಿ ಪ್ರೋತ್ಸಾಹಿಸುತ್ತೆ. ಸಹಭೋಜನ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸುತ್ತೆ. ಯಾಕೆಂದರೆ ಯಾವುದೇ ರೀತಿ ಜಾತಿ ಮತ ತಾರತಮ್ಯವಿಲ್ಲದೆ ಈ ಒಂದು ಸಹಭೋಜನ ಕಾರ್ಯಕ್ರಮಗಳನ್ನು ಸಹ ಪ್ರೋತ್ಸಾಹಿಸುತ್ತೆ. ಅದೇ ರೀತಿ ಬಾಲ್ಯ ವಿವಾಹ, ಜಾತಿ ಪದ್ಧತಿಗಳನ್ನು ಸಹ ವಿರೋಧಿಸುತ್ತೆ. ವಿಗ್ ವಿಗ್ರಹಾರಾಧನೆಗಳನ್ನು ಸಹ ವಿರೋಧಿಸುತ್ತೆ. ಸರ್ವಧರ್ಮಗಳು ಸತ್ಯದ ಪ್ರತೀಕ ಎಂದು ಸಮಾಜದಲ್ಲಿ ಸಾರಿ ಹೇಳುತ್ತೆ. ಅದೇ ರೀತಿ ಅಲ್ ಅನೇಕ ಅನಾಥಾಲಯಗಳು, ರಾಷ್ಟ್ರೀಯ ಶಾಲೆಗಳು ಹಾಗೂ ವಿಧವಾಶ್ರಮಗಳನ್ನು ಸ್ಥಾಪನೆ ಮಾಡುತ್ತೆ. ಇದೇ ಒಂದು ಪ್ರಾರ್ಥನಾ ಸಮಾಜದ ಸುಧಾರಣೆಗಳಾಗಿರುತ್ತವೆ. ಸ್ವಾಮಿ ವಿವೇಕಾನಂದರವರ ಕೊಡುಗೆಗಳನ್ನು ವಿವರಿಸಿ ಅಥವಾ ಸ್ವಾಮಿ ವಿವೇಕಾನಂದರವರ ಪಾತ್ರವನ್ನು ಭಾರತದ ಸಾಮಾಜೀಕರಣದಲ್ಲಿ ವಿವರಿಸಿ. ಸೊ ಸ್ವಾಮಿ ವಿವೇಕಾನಂದರವರು ರಾಮಕೃಷ್ಣ ಮಿಷನ್ನ ಸ್ಥಾಪನೆ ಮಾಡಿದ್ದರು. ಇವರು ಸೊ ಭಾರತೀಯರನ್ನ ಎಚ್ಚರಗೊಳಿಸಿದ ಒಬ್ಬ ಕ್ರಾಂತಿಕಾರಿ ವೀರ ಸನ್ಯಾಸಿ. ಜೀವನ ಪ್ರೀತಿಯಲ್ಲಿರುವ ಮಹತ್ವವನ್ನು ಎಲ್ಲರಿಗೂ ತಿಳಿಸಿದರು. ಸೊ ವ್ಯಕ್ತಿ ಮತ್ತು ವ್ಯಕ್ತಿ ಇರುವಿಕೆಗಾಗಿ ಒಂದು ಮಹತ್ವವನ್ನು ನೀಡಿದರು. ಒಬ್ಬ ವ್ಯಕ್ತಿ ಏನಕ್ಕಾಗಿ ಇದ್ದಾನೆ, ಏನೆಲ್ಲ ತಾನು ಕೆಲಸಗಳನ್ನು ಮಾಡಬೇಕು ಅನ್ನೋದು ಒಂದು ಮಹತ್ವವನ್ನು ಸಾರಿದರು. ಮೋಕ್ಷಕ್ಕಾಗಿ ಸಮಾಜ ಸೇವೆಯೇ ಮುಖ್ಯವೆಂದರು. ಸೊ ಮೋಕ್ಷವನ್ನು ಯಾರು ಪಡಿಬೇಕಂತಿದ್ದಾರೋ ಅವರು ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕೆಂದು ತಿಳಿಸ್ತಾರೆ. ಸೊ ಅದೇ ರೀತಿ ಸೊ ಭಾರತ ಸಮಾಜಕ್ಕೆ ಶೋಷಣೆ ಮುಕ್ತ ರೂಪ ನೀಡಲು ಹಲವಾರು ಪ್ರಯತ್ನಗಳನ್ನು ಅವರು ಮಾಡಿದರು. ಪಾಶ್ಚಿಮಾತ್ಯರ ಅಂಧಾನುಕರಣೆಯನ್ನು ಬಿಡಬೇಕೆಂದರು.
ಸೊ ಪಾಶ್ಚಿಮಾತ್ಯರನ್ನ ಏನೆಲ್ಲ ಅವರ ಪದ್ಧತಿಗಳನ್ನ ನಾವು ಅನುಸರಿಸ್ತಾ ಇದೀವಿ, ಅವುಗಳನ್ನೆಲ್ಲ ಬಿಟ್ಟು ನಾವು ಸಮಾಜದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಬೇಕು ಅಂತ ಒಂದು ಸಂದೇಶವನ್ನ ನೀಡ್ತಾರೆ. ಸೊ ಅದೇ ರೀತಿ ಸೊ ಭಾರತೀಯ ಯುವಕರಿಗೆ ಒಬ್ಬ ಪ್ರೇರಕ ಶಕ್ತಿಯಾಗಿ ಸ್ವಾಮಿ ವಿವೇಕಾನಂದರವರು ವೀರ ಸನ್ಯಾಸಿಯನ್ನಾಗಿ ಹೆಸರಾಗಿದ್ದರು ನಮ್ಮ ದೇಶದಲ್ಲಿ. ಭಾರತೀಯ ಸಾಮಾಜಿಕ ಸುಧಾರಣೆ ಹಾಗೂ ಸ್ವತಂತ್ರ ಹೋರಾಟದಲ್ಲಿ ಅನಿ ಬೆಸೆಂಟ್ ರವರ ಪಾತ್ರವನ್ನು ವಿವರಿಸಿ. ಅನಿ ಬೆಸೆಂಟ್ ರವರು ಥಿಯೋಸಾಫಿಕಲ್ ಸೊಸೈಟಿಯ ಕಾರ್ಯಗಳಿಗೆ ಒಂದು ಹೊಸ ರೂಪವನ್ನು ಕೊಡ್ತಾರೆ. ಅದರಲ್ಲಿ ಒಂದು ನವ ಚೈತನ್ಯವನ್ನು ಸಹ ತುಂಬ್ತಾರೆ. ಇವರು ಭಾರತೀಯ ಸಂಸ್ಕೃತಿ ಬಗ್ಗೆ ಅಭಿಮಾನವನ್ನ ಬಿತ್ತಿದ್ದಾರೆ. ಸೊ ಇವರು ಏನ್ ಮಾಡ್ತಾರೆ, ಭಾರತೀಯರಲ್ಲೇ ನಮ್ಮ ಸಂಸ್ಕೃತಿ ಪರಂಪರೆಯ ಬಗ್ಗೆ ಒಂದು ಅಭಿಮಾನವನ್ನ ಸಹ ಪ್ರೇರೇಪಿಸ್ತಾರೆ. ಸಮಾಜದಲ್ಲಿ ಸಮಾನತೆ ಮತ್ತು ವಿಶ್ವ ಸೋದರತೆಯನ್ನು ವೃದ್ಧಿಸಲು, ಸಾಮರಸ್ಯ ಸಾಧಿಸಲು ಹಲವಾರು ಪ್ರಯತ್ನಗಳನ್ನು ಸಹ ಇವರು ಮಾಡ್ತಾರೆ. ಇವರು ಆ ಒಂದು ಸಮಯದಲ್ಲಿ ಸ್ವತಂತ್ರ ಚಳುವಳಿಗಳನ್ನು ಸಹ ಬೆಂಬಲಿಸ್ತಾರೆ. ಭಾರತದಲ್ಲಿ ನ್ಯೂ ಇಂಡಿಯಾ ಪತ್ರಿಕೆಯನ್ನು ಸಹ ಇವರು ಆರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳುವಳಿಯನ್ನ ಸಹ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನೇಳರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷೆಯಾಗಿರ್ತಾರೆ. ಭಾರತೀಯ ತಾತ್ವಿಕತೆ ಮತ್ತು ಸ್ವತಂತ್ರ ಚಳುವಳಿಗೆ ಅಪಾರವಾಗಿ ಕೊಡುಗೆಯನ್ನ ಸಹ ಇವರು ನೀಡ್ತಾರೆ. ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಸುಧಾರಣೆಗಳನ್ನ ವಿವರಿಸಿ. ಈ ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಅವರು ಸೊ ಹಿಂದುಳಿದ ಮತ್ತು ಶೋಷಣೆಗೆ ಒಳಗಾದ ಸಮುದಾಯಗಳ ಸಬಲೀಕರಣದ ಗುರಿಯನ್ನ ಹೊಂದಿರ್ತಾರೆ. ಇವರು ಸಾಮಾಜಿಕ ಪ್ರತಿರೋಧದ ಚಳುವಳಿಗಳನ್ನು ಸಹ ಭಾರತದಲ್ಲಿ ಆರಂಭಿಸ್ತಾರೆ. ಮನುಷ್ಯನು ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣದ ಉದ್ದೇಶವನ್ನ ಒಂದು ಹೊಂದಿರ್ತಾರೆ. ಸಮಾಜದಲ್ಲಿ ಮನುಷ್ಯ ಒಂದು ಘನತೆಯಿಂದ ಬದುಕಬೇಕು, ಸೊ ಅವನದೇ ಆದಂತ ಒಂದು ವೈಯಕ್ತಿಕ ಸ್ವಾತಂತ್ರ್ಯ ಇರಬೇಕು ಎಂಬ ಒಂದು ಉದ್ದೇಶಗಳನ್ನ ಸಹ ಹೊಂದಿರ್ತಾರೆ. ಸೊ ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತೆ ಒಬ್ಬನೇ ದೇವರೆಂದು ಸಾರಿ ಹೇಳಿದರು. ಸೊ ಇವರು ಕೆಳ ಸಮುದಾಯಗಳಿಗೆ ಪ್ರವೇಶ ನಿರಾಕರಿಸುತ್ತಿದ್ದ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನು ಸಹ ಕಟ್ಟಿಸ್ತಾರೆ. ಯಾರು ಕೆಳವರ್ಗದವರು ಇರ್ತಾರೋ ಅವರಿಗೆ ದೇವಾಲಯಗಳನ್ನ ನಿರಾಕರಿಸ ದೇವಾಲಯಗಳಲ್ಲಿ ಪ್ರವೇಶವನ್ನ ನಿರಾಕರಿಸ್ತಾ ಇರ್ತಾರೆ. ಸೊ ಅಂತವ್ರಿಗಾಗಿ ಪ್ರತ್ಯೇಕ ದೇವಾಲಯಗಳನ್ನ ಸಹ ಇವರು ಕಟ್ಟಿಸ್ತಾರೆ ಕಟ್ಟಿಸ್ತಾರೆ. ಅದೇ ರೀತಿ ವೈಕಂ ಸತ್ಯಾಗ್ರಹ ಎಂಬ ದೇವಾಲಯ ಪ್ರವೇಶ ಪ್ರವೇಶ ಚಳವಳಿಯನ್ನು ಸಹ ನಡೆಸ್ತಾರೆ. ಸೊ ಆ ಒಂದು ದೇವಾಲಯದಲ್ಲಿ ಆ ಬಡ ಜನರಿಗೆ, ದುರ್ಬಲರಿಗೆ ದೇವಾಲಯದ ಪ್ರವೇಶ ದೇವಾಲಯದ ಪ್ರವೇಶವನ್ನ ಕೊಡದೇ ಇದ್ದಾಗ ಅದರ ವಿರುದ್ಧ ಇವರು ಒಂದು ಚಳುವಳಿಯನ್ನು ಸಹ ಆರಂಭ ಮಾಡ್ತಾರೆ. ಸೊ ಅದೇ ರೀತಿ ಗುರುವಾಯೂರು ದೇವಾಲಯ ಪ್ರವೇಶ ಚಳುವಳಿಯು ಮತ್ತೊಂದು ಮಹತ್ವದ ಘಟನೆ ಇವರ ಒಂದು ಸಾಮಾಜಿಕ ಸುಧಾರಣೆಯಲ್ಲಿ ಮಹತ್ವದಾಗಿದೆ. ಸೊ ಇದು ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂನ ಸುಧಾರಣೆಗಳು. ಪೆರಿಯಾರ್ ಚಳುವಳಿ ಅಥವಾ ಇ ವಿ ರಾಮಸ್ವಾಮಿ ನಾಯ್ಕರ್ ಅವರ ಕೊಡುಗೆಗಳನ್ನ ವಿವರಿಸಿ. ಸೊ ಇ ವಿ ರಾಮಸ್ವಾಮಿ ನಾಯ್ಕರ್ ಅವರು ಆತ್ಮಗೌರವ ಚಳುವಳಿಯನ್ನ ಆರಂಭಿಸಿದರು. ಇವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಲೀಗ್ ಅನ್ನ ಸಹ ಇವರು ಆರಂಭ ಮಾಡ್ತಾರೆ. ಅದೇ ರೀತಿ ಜಾತಿ ಮತ್ತು ಲಿಂಗ ತಾರತಮ್ಯಗಳ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ವೈಕಂ ಹೋರಾಟದಲ್ಲಿ ಇವರು ಸಹ ಭಾಗವಹಿಸಿರ್ತಾರೆ. ಸೊ ಇವರು ತಮಿಳು ಭಾಷೆಯನ್ನ ಒಂದು ದ್ರಾವಿಡ ಭಾಷೆ ಅಂತ ಕರೀತಾರೆ.
ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯವನ್ನ ಆ ಒಂದು ಸಮಯದಲ್ಲಿ ಇವರು ತಮ್ಮ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಪೆರಿಯಾರ್ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜಸ್ಟಿಸ್ ಪಕ್ಷದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾರೆ. ಸೊ ಅದೇ ರೀತಿ ದ್ರಾವಿಡ ಕಳಗಂ ಎಂಬ ಒಂದು ಸಂಘಟನೆಯನ್ನ ಸಹ ಇವರು ಆರಂಭಿಸ್ತಾರೆ. ರಿವೋಲ್ಟ್ ಎಂಬ ಪತ್ರಿಕೆಯನ್ನು ಸಹ ಆ ಒಂದು ಸಮಯದಲ್ಲಿ ಆರಂಭ ಮಾಡ್ತಾರೆ. ಬ್ರಾಹ್ಮಣೇತರ ಚಳುವಳಿಯನ್ನು ಸಾಂಸ್ಕೃತಿಕ ಚಳುವಳಿಯನ್ನಾಗಿ ಒಂದು ಅದಕ್ಕೆ ಹೊಸ ರೂಪುರೇಷೆಗಳನ್ನ ಕೊಡ್ತಾರೆ. ಇವರು ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಎನ್ನುವುದು ಇವರ ಒಂದು ಧ್ಯೇಯ ವಾಕ್ಯವಾಗಿರುತ್ತೆ, ಇವರ ಒಂದು ಉದ್ದೇಶ ಆಗಿರುತ್ತೆ. ಅಲಿಘರ್ ಚಳುವಳಿಯ ಉದ್ದೇಶಗಳು ಯಾವುವು? ಸೊ ಈ ಅಲಿಘರ್ ಚಳುವಳಿಯು ಕೆಲವೊಂದು ಮುಖ್ಯ ಉದ್ದೇಶಗಳನ್ನು ಹೊಂದಿರುತ್ತೆ. ಅವು ಯಾವಂದ್ರೆ ಪಾಶ್ಚಿಮಾತ್ಯ ಶಿಕ್ಷಣದೊಂದಿಗೆ ಧಾರ್ಮ ಧಾರ್ಮಿಕ ಶಿಕ್ಷಣವನ್ನು ನೀಡುವುದು ಇದರ ಒಂದು ಉದ್ದೇಶವಾಗಿರುತ್ತೆ. ಸೊ ಮುಸಲ್ಮಾನರು ತಮ್ಮ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ವಿಚಾರಗಳನ್ನು ಬದಲಿಸಿಕೊಳ್ಳಬೇಕಾಗಿರುತ್ತೆ. ಸೊ ಅದೇ ರೀತಿ ಅವರು ಪೂರ್ವ ಪಶ್ಚಿಮಗಳ ವಿಚಾರಗಳ ಸಂಗಮಕ್ಕೆ ಬೆಂಬಲಿಸುವುದು, ಅದಕ್ಕೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದು. ಸೊ ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ಆಧುನಿಕ ಶಿಕ್ಷಣವನ್ನ ನೀಡುವುದು ಮತ್ತೆ ಪ್ರೋತ್ಸಾಹವನ್ನು ನೀಡುವುದು. ಅದೇ ರೀತಿ ಮುಸ್ಲಿಮರಲ್ಲಿ ಸ್ತ್ರೀಯರ ಶಿಕ್ಷಣವನ್ನು ಸಹ ಬೆಂಬಲಿಸುವುದು. ಬಹುಪತ್ನಿತ್ವ ಹಾಗೂ ವಿಧವಾ ವಿವಾಹ ವಿರೋಧಿ ವಿಚಾರಗಳನ್ನ ಖಂಡಿಸುವುದು ಈ ಒಂದು ಅಲಿಘರ್ ಚಳುವಳಿಯ ಮುಖ್ಯ ಉದ್ದೇಶಗಳು ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.